ಹಾಯ್ ಎಲ್ರಿಗೂ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸಖತ್ತಾಗಿದ್ದೀನಿ. ಯಾವತ್ತಾದರೂ ನುಗ್ಗೆ ಸೊಪ್ಪು ಹಾಕಿ ಬೋಂಡಾನ ಮಾಡಿದ್ದೀರಾ? ಇವತ್ತು ಟ್ರೈ ಮಾಡಿ ನೋಡಿ, ಸಖತ್ತಾಗಿರುತ್ತೆ. ಇದಕ್ಕೆ ಕಟ್ ಮಾಡಿರುವಂಥ ಈರುಳ್ಳಿ, ಕಟ್ ಮಾಡಿರೋ ನುಗ್ಗೆ ಸೊಪ್ಪು, ಹಾಗೆ ಕರಿಬೇವಿನ ಸೊಪ್ಪು, ಕಟ್ ಮಾಡಿರೋ ಕೊತ್ತಂಬರಿ ಸೊಪ್ಪು, ಖಾರಕ್ಕೆ ತಕ್ಕಂತೆ ಕಟ್ ಮಾಡಿರೋ ಹಸಿರು ಮೆಣಸಿನ್ಕಾಯಿ, ಹಾಗೆ ಸ್ವಲ್ಪ ಜೀರಿಗೆ, ಉಪ್ಪು, ಸೋಡಾ, ನೀರು ಇದೆಲ್ಲ ಇದ್ದರೆ ಸಾಕು. ಸೊ ಒಂದು ಬೌಲ್ನಲ್ಲಿ ಕಡಲೆ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಎಷ್ಟು ಕ್ವಾಂಟಿಟಿನಲ್ಲಿ ಬೇಕು ಅಂತ ಅನಿಸುತ್ತೋ ಅಷ್ಟನ್ನು ಹಾಕ್ಕೊಳ್ಬೋದು. ನೀವು ಎಷ್ಟು ಜನಕ್ಕೆ ಮಾಡ್ತಿದ್ದೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನಾರ್ಮಲಾಗಿ ಯಾವ ರೀತಿ ಬೋಂಡ ಮಾಡ್ತೀರಾ ಅದೇ ಥರನೇ. ಸೊ ಎಕ್ಸ್ಟ್ರಾ ಫ್ಲೇವರ್ ಅಂದರೆ ಈ ಒಂದು ನುಗ್ಗೆ ಸೊಪ್ಪು. ಇಲ್ಲಿ ಕಟ್ ಮಾಡಿರೋ ನುಗ್ಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹಾಗೆ ಹಸಿರು ಮೆಣಸಿನ್ಕಾಯಿ, ಜೀರಿಗೆ, ಉಪ್ಪು ಇದೆಲ್ಲದನ್ನು ಕೂಡ ನೀವೇನು ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀರಾ, ಈರುಳ್ಳಿ ಎಲ್ಲದನ್ನು ಕೂಡ ಹಾಕಿ ಹಾಗೆಯೇ ಡ್ರೈ ಆಗಿ ಸ್ವಲ್ಪ ಹಿಟ್ಟಿನ ಜೊತೆಗೆ ಚೆನ್ನಾಗಿ ಕಲಿಸ್ಕೊಳ್ತಾ ಹೋಗಬೇಕು. ಖಂಡಿತ ಇದು ನಿಮಗೆ ತುಂಬಾ ಇಷ್ಟ ಆಗುತ್ತೆ. ಒಂದು ಎಕ್ಸ್ಟ್ರಾ ಸೊಪ್ಪನ್ನು ಹಾಕೋದ್ರಿಂದ ಇಷ್ಟೆಲ್ಲ ಟೇಸ್ಟ್ ಡಿಫ್ರೆನ್ಸ್ ಇರುತ್ತಾ ಅಂತ ನೀವೇ ಅಂದ್ಕೊಳ್ತೀರಾ. ಹಳ್ಳಿಗಳ ಕಡೆಯಲ್ಲಿ ಈ ನುಗ್ಗೆ ಸೊಪ್ಪಿನ ಬೋಂಡ ಹಾಕ್ತಾನೆ ಇರ್ತಾರೆ, ಆ ಸಿಟಿ ಜನಕ್ಕೆ ಅಷ್ಟು ಗೊತ್ತಿರೋದಿಲ್ಲ ಅಂತ ಅಂದ್ಕೊಳ್ತೀನಿ. ನೋಡಿ, ಈ ರೀತಿಯಾಗಿ ಡ್ರೈ ಆಗಿಯೇ ಮಿಕ್ಸ್ ಮಾಡ್ಕೊಳ್ತಾ ಹೋಗಬೇಕು. ಚೆನ್ನಾಗಿ ಈರುಳ್ಳಿನಲ್ಲಿರುವಂಥ ನೀರೆಲ್ಲ ಬಿಟ್ಕೊಳ್ಬೇಕು. ಇಲ್ಲ ಅಂತಂದರೆ ನಾವು ನೀರನ್ನ ಹಾಕಿದಾಗ ಅದಾದಮೇಲೆ ತುಂಬ ತೆಳುವಾಗ್ತಾ ಹೋಗುತ್ತೆ ಅದು. ಸೊ ಇವಾಗ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು. ತುಂಬ ಜಾಸ್ತಿ ನೀರನ್ನು ಒಂದೇ ಸಲ ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ. ತುಂಬ ಗಟ್ಟಿಯಾಗಿಯೇ ಇರಬೇಕು ಇದು. ಯಾಕಂದರೆ ಸ್ವಲ್ಪ ಹೊತ್ತು ಬಿಟ್ಟ ಮೇಲೆ ಇದು ನೀರು ಬಿಟ್ಕೊಂಡು ಸ್ವಲ್ಪ ಮೆತ್ತಗಾಗುತ್ತೆ. ಒಂದು ಅರ್ಧ ಗಂಟೆ ಇದನ್ನು ಸೈಡಲ್ಲಿ ಎತ್ತಿಡಬೇಕು. ಸೊ ಅದಾದಮೇಲೆ ನೀವು ಯಾವಾಗ ಬೋಂಡನ ಹಾಕೋದಕ್ಕೆ ಅಂತ ಹೋಗ್ತೀರಾ ಆ ಟೈಮ್ನಲ್ಲಿ ಸ್ವಲ್ಪ ಸೋಡಾನ ಹಾಕಿ ಒಂದು ಹತ್ತು ನಿಮಿಷ ಮುಂಚೆ ಸೋಡಾನ ಹಾಕಿ ಮಿಕ್ಸ್ ಮಾಡಿ ಎತ್ತಿಡಿ. ಅದಾದಮೇಲೆ ಎಣ್ಣೆನ ಕಾಯೋದಕ್ಕಿಟ್ಟು ಸೊ ಅದರಲ್ಲಿ ಬೋಂಡಗಳನ್ನ ಹಾಕ್ತಾ ಬನ್ನಿ. ಎಣ್ಣೆ ಮೀಡಿಯಮ್ ಫ್ಲೇಮ್ನಲ್ಲಿರಬೇಕು, ಹೈ ಫ್ಲೇಮ್ ಅಥವಾ ಲೋ ಫ್ಲೇಮ್ನಲ್ಲಿರಬಾರ್ದು. ನೋಡಿ, ಬೋಂಡಗಳು ಎಷ್ಟು ಚೆನ್ನಾಗಿ ಆಗಿದೆ ಅಂತ ಹೇಳಿ. ಈ ರೀತಿ ಬೋಂಡನ ಒಂದು ಚಟ್ನಿ ಜೊತೆಯಲ್ಲಿ ತಿಂತಾ ಇದ್ರಂತೂ ಸಖತ್ತಾಗಿರುತ್ತೆ. ತೆಂಗಿನಕಾಯಿ ಚಟ್ನಿ ಜೊತೆಯಲ್ಲಿ ಒಳ್ಳೆ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೆ ಇದನ್ನು ಫ್ರೈ ಮಾಡಿಕೊಂಡು ತೆಗೆದಿಟ್ಕೊಳ್ಳಿ. ಇದನ್ನು ಬಿಸಿ ಬಿಸಿಯಾಗಿ ತಿಂತಾ ಇರಬೇಕು, ಆವಾಗಲೇ ಟೇಸ್ಟ್ ಚೆನ್ನಾಗಿರೋದು. ತುಂಬ ಆರ್ಕೊಂಡ್ಮೇಲಂತೂ ಇದು ನುಗ್ಗೆ ಸೊಪ್ಪಿನ ಫ್ಲೇವರು ಬೇರೆ ಥರ ಬರ್ತಾ ಇರುತ್ತೆ, ಆವಾಗ ಇಷ್ಟ ಆಗೋದಿಲ್ಲ. ಸೊ ಆದಷ್ಟು ಈ ಒಂದು ಬೋಂಡನ ಬಿಸಿ ಇದ್ದಾಗಲೇ ತಿನ್ನಿ. ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.